মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 111. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಶ್ರೀರಾಮಕೃಷ್ಣರು ಜಗನ್ಮಾತೆಗೆ ನರೇಂದ್ರನನ್ನು ಒಪ್ಪಿಸಿಕೊಟ್ಟ ಮೇಲೆ ಅವರು ಆರೋಗ್ಯದಿಂದ ಇದ್ದದ್ದು ಕೇವಲ 6 ತಿಂಗಳು ಮಾತ್ರ. ನಂತರ ಶ್ರೀರಾಮಕೃಷ್ಣರು ಕಾಯಿಲೆ ಬಿದ್ದರು ಅನ್ನೋದನ್ನು ನರೇಂದ್ರನೇ ಮುಂಬರುವ ದಿನಗಳಲ್ಲಿ ಹೇಳಿದ್ದನ್ನು ಗಮನಿಸಿದ್ವಿ. ಹಾಗೆ ಶ್ರೀರಾಮಕೃಷ್ಣರ ಶಕ್ತಿ ತರಂಗ ಅನ್ನುವಂಥದ್ದು ಹೊಸದೊಂದು ಕಾಲುವೆಯೊಂದರ ಮೂಲಕ ಹರಿದು ಬರ್ತಿದೆ. ಆ ಹೊಸ ಕಾಲುವೆ ಮತ್ತಾರೂ ಅಲ್ಲ, ನರೇಂದ್ರ ಅನ್ನೋದನ್ನು ಕೂಡ ಗಮನಿಸಿದ್ವಿ. ಹೀಗೆ ನರೇಂದ್ರನನ್ನು ತಯಾರಿಗೊಳಿಸ್ತಿದ್ದು ಶ್ರೀರಾಮಕೃಷ್ಣರು. ಈಗ ಅದರ ಮುಂದುವರೆದ ಭಾಗ. ಶ್ರೀರಾಮಕೃಷ್ಣರು ನಿರ್ವಿಕಲ್ಪ ಸಮಾಧಿಯ ಅನುಭವವನ್ನು ಮಾಡಿಸ್ಕೊಟ್ಟ ಮೇಲೆ ನರೇಂದ್ರನ ಧ್ಯಾನದ ತೀವ್ರತೆ ಈಗ ಹೆಚ್ಚಾಗ್ಬಿಟ್ಟಿದೆ. ಒಂದು ದಿನ ನರೇಂದ್ರ ಗಿರೀಶ್ ಚಂದ್ರ ಘೋಷ್ ಒಂದು ಮರದ ಕೆಳಗೆ ಕುಳಿತುಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ಅಸಂಖ್ಯಾತ ಸೊಳ್ಳೆಗಳ ಕಾಟವನ್ನು ತಡೆಯೋದಕ್ಕೆ ಸಾಧ್ಯವಾಗದಲೇ ಗಿರೀಶ ಎದ್ದು ಬಿಟ್ಟ. ಆ ಸೊಳ್ಳೆಗಳು ನರೇಂದ್ರನನ್ನು ಮಾತ್ರ ಕಚ್ಚಲೇ ಇಲ್ವೇನೋ? ಹಾಗಾಗೋದಕ್ಕೆ ಸಾಧ್ಯವೇ? ಗಿರೀಶ ನೋಡ್ತಾನೆ, ಸೊಳ್ಳೆಗಳು ನರೇಂದ್ರನ ಮೈ ಎಲ್ಲವನ್ನು ಕೂಡ ಮುತ್ಕೊಂಡ್ಬಿಟ್ಟಿದೆ. ಅದು ಹೇಗೆ ಮುತ್ಕೊಂಡಿದೆ ಅಂತಂದರೆ ಅವನೊಂದು ಕರಿ ಕಂಬಳಿಯನ್ನು ಹೊತ್ಕೊಂಡು ತಿಳಿ ಕುಳಿತುಕೊಳ್ಳಿರೋ ಹಾಗೆ ಕಾಣ್ತಾ ಇದೆ. ಆದರೆ ನರೇಂದ್ರ ಮಾತ್ರ ಅದರ ಕನಿಷ್ಠ ಪಕ್ಷದ ಪರಿವೆಯೂ ಇಲ್ಲದ ಹಾಗೆ ಗಾಢವಾದ ಧ್ಯಾನದಲ್ಲಿ ಮುಳುಗೋಗಿದ್ದ. ಯುವ ಶಿಷ್ಯರೆಲ್ಲ ತನು ಮನಃಪೂರ್ವಕವಾಗಿ ಗುರು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ತನು ಮನದೊಳಗೆ ಧನವೂ ಬೇಕಲ್ಲ. ವಿದ್ಯಾರ್ಥಿಗಳಾದಂತಹ ಈ ಯುವಕರ ಕೈಯಲ್ಲಿ ಧನ ಎಲ್ಲಿಂದ ಬರಬೇಕು ಅಂದರೆ ಹಣ ಎಲ್ಲಿಂದ ಬರಬೇಕು? ಶ್ರೀರಾಮಕೃಷ್ಣರ ಶುಶ್ರೂಷೆ ಹಾಗೆ ಅಲ್ಲಿರೋರೆಲ್ಲರ ಊಟ ಉಪಚಾರ ವೆಚ್ಚಕ್ಕೆ ಹಾಗೆ ಮನೆ ಬಾಡಿಗೆಗೆ ಅಂತ ಹಣ ಕೊಡ್ತಾ ಇದ್ದವರು ಗೃಹಿ ಭಕ್ತರು ಮಾತ್ರ. ಅವರಲ್ಲಿ ಮುಖ್ಯವಾಗಿ ರಾಮಚಂದ್ರದತ್ತ, ಕಾಳಿಪದ ಘೋಷ್ ಹಾಗೆ ಸುರೇಂದ್ರನಾಥ ಮಿತ್ರ, ಈ ಮೂವರು ಜನ ಪ್ರಧಾನವಾಗಿ ವಂತಿಕೆಯನ್ನು ಕೊಡ್ತಿದ್ರು. ಈ ಯುವಕರು ಹಣವನ್ನು ಹದವರೆತುಕೊಂಡು, ಅಂದರೆ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ವೆಚ್ಚ ಮಾಡ್ತಿದ್ರು. ಹಿರಿಯ ಗೋಪಾಲ, ಎಲ್ಲರಿಗಿಂತ ದೊಡ್ಡೋನಾದಂಥ ಶ್ರೀರಾಮಕೃಷ್ಣರ ನೇರ ಶಿಷ್ಯ ಹಿರಿಯ ಗೋಪಾಲ ಈ ಹಣವನ್ನು ಸರಿಯಾಗಿ ಲೆಕ್ಕ ಇಟ್ಕೊಳ್ತಿದ್ದ.
ರಾಮಚಂದ್ರ ದತ್ತ ಆಗಾಗ ಆ ಲೆಕ್ಕವನ್ನು ಪರಿಶೋಧನೆ ಕೂಡ ಮಾಡ್ತಿದ್ದ. ಇದನ್ನು ಮುಂದೆ ಶ್ರೀರಾಮಕೃಷ್ಣರು ಹೇಳ್ತಾರೆ. ಇವತ್ತಿಗೂ ಕೂಡ ಶ್ರೀರಾಮಕೃಷ್ಣ ಮಠದಲ್ಲಿ ಫಿನಾನ್ಷಿಯಲ್ ಟ್ರಾನ್ಸ್ಪರೆನ್ಸಿ ಅನ್ನುವಂಥದ್ದನ್ನು ಶ್ರೀರಾಮಕೃಷ್ಣರೇ ಹೇಳಿಕೊಟ್ಟಂತಹ ಪಾಠದಲ್ಲಿ ನಾವು ಅರ್ಥೈಸ್ಕೊಳ್ಬೋದು. ಯುವ ಶಿಷ್ಯರು ಇಟ್ಟಂಥ ಲೆಕ್ಕವನ್ನು ಗೃಹಿ ಭಕ್ತನಾದಂಥ ರಾಮಚಂದ್ರ ದತ್ತ ಅದನ್ನು ಪರಿಶೀಲಿಸಿ ಅಥವಾ ಪರಿಶೋಧಿಸಿ ನೋಡ್ತಿದ್ದ ಅಂದರೆ ಅದರ ಮಹತ್ವವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದ್ಸಲ ಅಂತೂ ಈ ಖರ್ಚು ಸ್ವಲ್ಪ ಹೆಚ್ಚಾಗಿರೋದು ಕಂಡು ಬಂದಿರಬೇಕು. ಗೃಹಿ ಭಕ್ತರು ಈಗ ತುಂಬ ಅಸಮಾಧಾನಗೊಂಡು ಈಗ ಯುವ ಶಿಷ್ಯರ ಮೇಲೆ ಖಾರವಾಗಿ ಮಾತನಾಡ್ಬಿಟ್ರು. ಗುರುಭಕ್ತಿ ಎಷ್ಟೇ ಇರ್ಬೋದು, ಆದರೆ ಹಣ ಹೆಚ್ಚಾಗಿ ಖರ್ಚಾಗ್ತಿದೆ ಅಂತ ಅನ್ನಿಸ್ದಾಗ ಅವ್ರಿಗೆ ಹೊಟ್ಟೆ ಚುರುಗುಟ್ಟದಲ್ಲೇ ಇರೋದುತ್ತೇನೋ ಸಹಜ. ಆದರೆ ಸ್ವಾಭಿಮಾನಿಗಳಾದಂಥ ಯುವಕರ ಪಾಲಿಗೆ ಈ ಮಾತು ಹೆಚ್ಚಾಗ್ಬಿಡ್ತು. ಅವರಾದರೂ ತಮ್ಮ ಸ್ವಂತಕ್ಕೋಸ್ಕರ ಖರ್ಚು ಮಾಡ್ಕೊಳ್ತಾ ಇದ್ದಾರೆ ಏನು? ನರೇಂದ್ರ ಬೇರೆ ದಾರಿ ಕಾಣ್ದಲೇ ಶ್ರೀರಾಮಕೃಷ್ಣರ ಬಳಿಗೆ ಹೋಗಿ ಈ ಎಲ್ಲ ವಿಷಯವನ್ನು ತಿಳಿಸ್ಬಿಟ್ಟ. ಅವನ ಮಾತನ್ನು ತುಂಬ ಸಹಾನುಭೂತಿಯಿಂದ ಆಲಿಸಿದಂಥ ಶ್ರೀರಾಮಕೃಷ್ಣರು ತಕ್ಷಣ ಹೇಳ್ತಾರೆ, ಓ ನರೇನ್, ನೀನು ನನ್ನನ್ನು ನಿನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಎಲ್ಲಿಗಾರು ಕರ್ಕೊಂಡು ಹೋಗಪ್ಪ. ನೀನು ಎಲ್ಲಿಗೆ ಕರ್ಕೊಂಡು ಹೋಗ್ತೀಯೋ ನಾನು ಅಲ್ಲಿಗೆ ಬಂದುಬಿಡ್ತೇನೆ. ನೀನು ನನ್ನನ್ನು ಹೇಗಿರಿಸ್ತೀಯೋ ಹಾಗಿರ್ತೀನಿ ಅಂತ ಹೇಳಿದ್ರು. ಅಂತಹ ಅಸಹಾಯಕ ಪರಿಸ್ಥಿತಿಯಲ್ಲೂ ಕೂಡ ಶ್ರೀರಾಮಕೃಷ್ಣರ ಮಾತಿನಲ್ಲಿ ಅದಂತಹ ದೃಢತೆ, ಯುವ ಶಿಷ್ಯರ ಬಗ್ಗೆ ಶ್ರೀರಾಮಕೃಷ್ಣರಿಗೆ ಅದಂತಹ ವಿಶ್ವಾಸ, ಪ್ರೀತಿ. ಹೇಳ್ತಾ ಇದ್ದಾರೆ, ನರೇನ್, ನಿನ್ನ ಹೆಗಲ್ ಮೇಲೆ ಎಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋದರೂ ನಾನು ನಿನ್ನ ಜೊತೆಗೆ ಬರ್ತೇನೆ ಅಂತ. ಆದರೆ ಅವರ ಈ ಮಾತನ್ನು ಕೇಳಿಸ್ಕೊಂಡಂತಹ ಯುವಕರೆಲ್ರಿಗೂ ಕೂಡ ಚಿಂತೆ ಹುಟ್ಟದಲ್ಲೇ ಇರುತ್ತೆಯೇ? ಚಿಂತೆ ಹುಟ್ಟಿತು. ಶ್ರೀರಾಮಕೃಷ್ಣರೇನೋ ಹೃತ್ಪೂರ್ವಕವಾಗಿ ಹೇಳ್ಬಿಟ್ಟಿದ್ದಾರೆ, ನೀವೆಲ್ಲಿ ಕರ್ಕೊಂಡು ಹೋದರೆ ಅಲ್ಲಿಗೆ ಬರ್ತೀನಿ ಅಂತ. ಆದರೆ ಈ ಯುವಕರು ಅವರನ್ನು ಎಲ್ಲಿಗೆ ಅಂತ ಕರ್ಕೊಂಡು ಹೋಗ್ತಾರೆ? ಅಷ್ಟೊಂದು ಖರ್ಚನ್ನು ಹೇಗೆ ತಾನೇ ನಿಭಾಯಿಸ್ತಾರೆ? ಈ ವಿಚಾರ ಎಲ್ಲವೂ ಕೂಡ ಲಕ್ಷ್ಮೀನಾರಾಯಣ ಮಾರ್ವಾಡಿ ಅನ್ನುವಂಥ ಶ್ರೀಮಂತನ ಭಕ್ತನಿಗೆ ತಿಳಿದು ಬಂತು. ಅವನು ತಕ್ಷಣ ಧನ ಸಹಾಯ ಮಾಡೋದಕ್ಕಾಗಿ ಮುಂದೆ ಬಂದ. ಆದರೆ ಶ್ರೀರಾಮಕೃಷ್ಣರು ಅದನ್ನು ಸ್ವೀಕರಿಸೋದಕ್ಕೆ ಒಪ್ಕೊಳ್ಳಿಲ್ಲ. ಬದಲಾಗಿ ಗಿರೀಶನನ್ನು ಕರೆದು ಹೇಳ್ತಾರೆ, ಓ ಗಿರೀಶ್, ನೋಡು, ನೀನೊಬ್ಬನೇ ಎಲ್ಲ ಖರ್ಚನ್ನು ವಹಿಸ್ಕೋಪ ಅಂತ ಹೇಳ್ಬಿಟ್ರು. ಗಿರೀಶ ಅಂಥ ಶ್ರೀಮಂತ ಏನಲ್ಲ, ಆದರೆ ಶ್ರೀರಾಮಕೃಷ್ಣರು ಕೇವಲ ಹಣವನ್ನು ನೋಡ್ತಾರೆ ಏನೋ? ಹಣದೊಂದಿಗೆ ಭಕ್ತಿ, ಪ್ರೀತಿ, ವಿಶ್ವಾಸ ಇರಬೇಕು. ಹಾಗಾಗಿ ಗಿರೀಶ ಏನೇ ಕೊಟ್ಟರೂ ಸಾಕು, ಅಷ್ಟೇ ಸಾಕು ಅನ್ನೋದು ಇಲ್ಲಿ ಶ್ರೀರಾಮಕೃಷ್ಣರ ಅಭಿಮತ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಶ್ರೀರಾಮಕೃಷ್ಣರು ತನ್ನಂತಹ ವಿಶ್ವಾಸಕ್ಕೆ ತೆಗೆದುಕೊಂಡು ಕೇಳುವಂತಹ ಕೃಪೆ ಮಾಡಿದ್ರಲ್ಲ ಅಂತ ಈಗ ಗಿರೀಶ್ ಚಂದ್ರ ಘೋಷನ್ಗೆ ತುಂಬ ಸಂತೋಷ ಆಗಿದೆ. ಗಿರೀಶನ ಹೃದಯ ತುಂಬಿ ಬಂದುಬಿಟ್ಟಿದೆ. ತಕ್ಷಣ ಅವನು ಭಾವಭರಿತನಾಗಿ ಶ್ರೀರಾಮಕೃಷ್ಣರಿಗೆ ಉತ್ತರಿಸ್ತಾ ಹೇಳ್ತಾನೆ, ಓ ಠಾಕೂರ್, ಅಗತ್ಯ ಬಿದ್ದರೆ ಹೇಳಿ, ನನ್ನ ಇಡೀ ಆಸ್ತಿ ಮನೆ ಎಲ್ಲವನ್ನ ಮಾರಿ ನಿಮ್ಮ ಸೇವೆಗಾಗಿ ಅರ್ಪಿಸ್ಬಿಡ್ತೇನೆ ಅಂತ ಹೇಳ್ದ. ಆದರೆ ಅಂತಹ ಪರಿಸ್ಥಿತಿ ಏನು ಒದಗಿ ಬರಲಿಲ್ಲ, ಹೇಗೋ ನಿಭಾಯಿಸ್ತು. ಅವತ್ತಿನಿಂದ ಆ ಯುವಕರು ಮಾತ್ರ ಆ ಮೂವರು ಗೃಹಸ್ಥ ಭಕ್ತರಿಂದ ಯಾವ ಧನ ಸಹಾಯವನ್ನು ಕೂಡ ಪಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅಷ್ಟೇ ಅಲ್ಲ, ಅವರನ್ನು ಶ್ರೀರಾಮಕೃಷ್ಣರ ದರ್ಶನ ಮಾಡೋದಕ್ಕೂ ಕೂಡ ಕೆಲವು ದಿವಸ ಬಿಡಲೇ ಇಲ್ಲ. ಆದರೆ ಈ ವೈಮನಸ್ಯ ಹೆಚ್ಚು ದಿನ ಮುಂದುವರಿಯೋ ಹಾಗಿಲ್ಲ. ಶ್ರೀರಾಮಕೃಷ್ಣರು ಎರಡೂ ಕಡೆಯವರನ್ನ ಸಮಾಧಾನ ಪಡಿಸ್ತಾ ಹೊಂದಿಕೊಂಡು ಇರೋ ಹಾಗೆ ತಿಳಿಸಿದ್ರು. ಯಾಕೆ ಅಂದರೆ ಯಾವ ಮನುಷ್ಯನೂ ಕೂಡ ಪೂರ್ಣನಲ್ಲ ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬನಲ್ಲೂ ಕೂಡ ಒಂದಲ್ಲ ಒಂದು ಬಗೆಯ ದೋಷ ಇದ್ದೇ ಇರುತ್ತೆ ಅನ್ನೋದು ಅವರಿಗೆ ಚೆನ್ನಾಗಿ ಈಗ ಗೊತ್ತಾಗ್ತಾ ಇದೆ. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.